Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ನಮಗೆ ಆಷಾಢ ಮಾಸ ಅಂದ ತಕ್ಷಣ ಲಕ್ಷ್ಮೀ ದೇವಿಯನ್ನು ಪೂಜಿಸುವಂಥ ಒಂದು ದಿನಗಳು, ಹಾಗೆ ಆ ಶುಕ್ರವಾರದ ದಿನಗಳಲ್ಲಿ ನಾವು ಶಕ್ತಿ ದೇವಿಯ ದೇವಸ್ಥಾನಗಳಿಗೆ ತುಂಬ ಹೋಗ್ತೀವಿ, ಪೂಜೆಗಳನ್ನು ಮಾಡ್ಕೊಂಡು ಬರ್ತೀವಿ. ಹಾಗೆ ನಮಗೆ ಗುಪ್ತ ವಾರಾಹಿ ನವರಾತ್ರಿಗಳು ಕೂಡ ಬಂದಿದೆ. ಇಷ್ಟೆಲ್ಲ ವಿಶೇಷತೆ ಇರೋದ್ರಿಂದ ಆಷಾಢ ಮುಗಿಯುವಷ್ಟರಲ್ಲಾದರೂ ಒಂದು ದಿನನಾದರೂ ನಿಮಗೆ ಗೋಮಾತೆ ಕಾಣಿಸಿದಾಗ, ಹಸುವು ಕಾಣಿಸಿದಾಗ ಈ ಆಹಾರಗಳನ್ನು ಕೊಡಿ. ಯಾಕೆ ಗೋಮಾತೆಗೆ ನಾವು ಆಹಾರಗಳನ್ನು ಕೊಟ್ಟಾಗ ನಮ್ಮ ಸಮಸ್ಯೆಗಳು ಬೇಗ ತೀರುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಯಾಕಂದರೆ ಮುಕ್ಕೋಟಿ ದೇವತೆಗಳು ಕೂಡ ಆ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ನಮಗೆ ಇಷ್ಟ ದೇವರು, ಮನೆ ದೇವರು, ಕುಲ ದೇವರು ಅಂತ ನಾವು ಇಟ್ಕೊಂಡಿರ್ತೀವಿ. ನಮಗೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ತುಂಬ ಜನಕ್ಕೆ ನಮಗೆ ಮನೆ ದೇವರು ಗೊತ್ತಿಲ್ಲಕ್ಕ ಅಂತ ಹೇಳ್ತಾರೆ, ಕುಲ ದೇವರು ಗೊತ್ತಿಲ್ಲಕ್ಕ, ನಮ್ಮ ಹಿರಿಯರು ನಮಗೆ ತಿಳಿಸ್ಕೊಡ್ಲಿಲ್ಲ ಅಂತಂದ್ಬಿಟ್ಟು. ಅಂಥವರೆಲ್ಲರೂ ಕೂಡ ಹಸುಗಳಿಗೆ ಈ ರೀತಿಯ ಆಹಾರಗಳನ್ನು ಕೊಟ್ಟಾಗ ತುಂಬ ಜನ ನಾವು ಏನೇ ಪೂಜೆಗಳು ಮಾಡಿದ್ರು ಮಾಡದೇ ಇದ್ದರೂ ಕುಲದೇವರನ್ನು ನೆನೆಸ್ಕೊಳ್ಬೇಕು, ಮನೆ ದೇವರನ್ನು ಪೂಜೆ ಮಾಡಬೇಕು ಅಂತ ಹಿರಿಯರು ಹೇಳ್ತಾನೆ ಇರ್ತಾರೆ ನೋಡಿ. ಆ ಥರ ಅದು ಕಂಪ್ಲೀಟ್ ಆಗುತ್ತೆ. ಎಷ್ಟೇ ದೋಷಗಳಿದ್ದರೂ ಕೂಡ ಹಸುವಿಗೆ ನಾವು ಈ ಪದಾರ್ಥಗಳನ್ನು ತಿನ್ನಿಸ್ಬೇಕು. ಋಣಭಾರಗಳು ಕಡಿಮೆ ಆಗುತ್ತೆ, ದೋಷಗಳು ಕಡಿಮೆ ಆಗುತ್ತೆ. ಮನುಷ್ಯನಿಗೆ ಎಷ್ಟೋ ದೋಷಗಳಿರುತ್ತೆ. ಆ ದೋಷಗಳಿಗೆ ಆ ಶಾಂತಿ ಮಾಡಿಸ್ಕೊಳ್ಳೋದಕ್ಕೆ ನಮಗೆ ದುಡ್ಡಿದ್ದಾಗ ಆ ಶಾಂತಿ ಹೋಮಗಳನ್ನು, ಪೂಜೆಗಳನ್ನು ಇದನ್ನೆಲ್ಲ ಮಾಡಿಸ್ಕೊಳ್ತಾರೆ. ಆದರೆ ಯಥಾವತ್ತಾಗಿ ನಾವು ಈ ಮಾಸದಲ್ಲಿ ಹಸುಗಳಿಗೆ ಈ ಪದಾರ್ಥಗಳನ್ನು ತಿನ್ನಿಸಿ ನೋಡಿ. ಏನೇ ಇದ್ದರೂ ಕೂಡ ಮದುವೆ ಆಗ್ತಾಯಿಲ್ಲ, ಮಕ್ಕಳಾಗ್ತಾಯಿಲ್ಲ, ಕೆಲಸ ಸಿಗ್ತಾಯಿಲ್ಲ, ಸಾಲಗಳ ಸಮಸ್ಯೆ, ಅಭಿವೃದ್ಧಿಯ ಸಮಸ್ಯೆ, ಎಲ್ಲವೂ ಸಮಸ್ಯೆಗಳೇ ಅಂತ ಹೇಳಿದರೆ ಮೊದಲು ಒಂದು ಸೋರೆಕಾಯಿಯನ್ನು ತಗೊಂಡು ಅದರ ಮೇಲೆ ಇರುವಂಥ ಸಿಪ್ಪೆಯನ್ನು ತೆಗೆದು ಕ್ಲೀನಾಗಿ ತೊಳೆದು ನಾವು ಅದನ್ನು ಪೀಸ್ ಮಾಡಿ ಹಸುವಿಗೆ ತಿನ್ನಿಸ್ಬೇಕು. ಸುಮಾರು ಜನ ಕೊಳ್ತಿರುವಂಥದ್ದು ವೇಸ್ಟ್ ಆಗಿದೆ, ಇದನ್ನು ನಾವು ಹಸುವಿಗೆ ಕೊಟ್ಬಿಡೋಣ ಅನ್ನುವ ಮೈಂಡ್ಸೆಟ್ಟಲ್ಲೇ ಇರ್ತಾರೆ ತುಂಬ ಜನ. ಆದರೆ ಕೆಟ್ಟೋಗಿರುವಂಥದ್ದನ್ನು ಯಾವತ್ತೂ ಅಷ್ಟೇ ಹಸುಗಳಿಗೆ ಕೊಡಬಾರ್ದು. ಈ ಥರ ಸೋರೆಕಾಯಿಯನ್ನು ನೀವು ಕೊಡಿ. ಹಾಗೆ ಕ್ಯಾರೆಟನ್ನು ತುಂಬ ಚೆನ್ನಾಗಿರುವಂಥದ್ದು, ನಾವು ಯಾವ ಥರ ಆಯ್ಕೆ ಮಾಡ್ಕೊಳ್ತೀವಿ ತಿನ್ನೋದಕ್ಕೆ ಆ ಥರ ಇರಬೇಕು. ಆ ಥರದ್ದನ್ನು ನೀವು ತಿನ್ನಿಸ್ಬಹುದು. ಇನ್ನು ಬೀಟ್ರೋಟು, ಪಾಲಕ್ಕು ಎರಡನ್ನೂ ಕೂಡ ತಿನ್ನಿಸಬಹುದು. ಈ ಥರ ತಿನ್ನಿಸಿದಾಗ ನಮಗೆ ನೋಡಿ ಎಷ್ಟೋ ಜನಕ್ಕೆ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ, ಪರ್ಸ್ನಲ್ ಪ್ರಾಬ್ಲಮ್ಸ್ ಇರುತ್ತೆ, ಅಂಥವ್ರಿಗೆ ರಾಮಬಾಣ ಅಂತ ಹೇಳ್ಬಹುದು. ಇನ್ನು ಸೌತೆಕಾಯಿ ಸಾಂಬಾರಿಗೆ ಬಳಸ್ತೀವಲ್ವ, ಆ ಸೌತೆಕಾಯಿಯನ್ನು ತಿನ್ನಿಸಬಹುದು. ಎಲ್ಲವೂ ತಿನ್ನಿಸ್ಬೇಕಾ ಅಕ್ಕ ಅಂತ ನೀವು ಕೇಳಬಹುದು. ಇಲ್ಲ, ಈ ಪದಾರ್ಥಗಳನ್ನೆಲ್ಲ ತಿಳಿಸ್ತಾ ಇದ್ದೀನಿ, ಇವುಗಳಲ್ಲಿ ನೀವು ನಿಮಗೆ ಯಾವುದು ಅನುಕೂಲ ಆಗುತ್ತೋ ಈ ಒಂದೊಂದು ಪದಾರ್ಥವನ್ನು ತಿನ್ನಿಸಿದಾಗ ನಮಗೆ ಒಂದೊಂದು ಸಮಸ್ಯೆಗಳು ಅನ್ನೋದು ತೀರೋಗುತ್ತೆ. ಅದಕ್ಕೋಸ್ಕರ ಇನ್ನು ಕೆಂಪು ಟೊಮೊಟೊಗಳನ್ನು ತಿನ್ನಿಸಿ, ಅದು ಕೂಡ ಚೆನ್ನಾಗಿರಬೇಕು. ಆ ರೀತಿ ಇರುವಂಥದ್ದನ್ನು ತಗೊಂಡೋಗಿ ತಿನ್ನಿಸಿ. ನಿಮ್ಮ ಮನೆ ಹತ್ರನೇ ಏನಾದರೂ ಹಸು ಬಂದರೆ ಅದಕ್ಕೆ ತಿನ್ನಿಸ್ಬಿಟ್ಟು ನೀವು 7 ಪ್ರದಕ್ಷಿಣೆ ಹಾಕುವ ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ಹಾಕಿಬಿಟ್ಟು ದೇವಿಗೆ ನೀವು ಮತ್ತೆ ನೋಡಿ ಇಲ್ಲಿ ತಿಳಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಇರುತ್ತಲ್ವ, ಅಕ್ಕಿ ಹಿಟ್ಟಿಗೆ ಬೆಲ್ಲವನ್ನು ಪುಡಿ ಮಾಡಿಬಿಟ್ಟು ಅದನ್ನು ಸ್ವಲ್ಪ ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ನೀವು ಉಂಡೆ ಥರ ಮಾಡಿಬಿಟ್ಟಾದರೂ ಇಲ್ಲಾಂದರೆ ರೊಟ್ಟಿ ಥರ ಆದರೂ ಮಾಡಿಬಿಟ್ಟು ತಿನ್ನಿಸ್ಬಹುದು. ಈ ಥರ ತಿನ್ನಿಸಿದಾಗ ಎಷ್ಟೇ ದೊಡ್ಡ ಕಾಯಿಲೆಗಳಿದ್ದರೂ, ಕಾಯಿಲೆಗಳಿಗೆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸ್ತಾ ಇದ್ದೀವಿ, ಸಮಸ್ಯೆಗಳು ಬಗೆಹರಿತಾ ಇಲ್ಲ ಅಂತ ಹೇಳಿದ್ರೆ ತುಂಬ ಜನ ಒಂದು ಸುಂದರವಾದ ಮನೆ ಕಟ್ಕೊಳ್ಬೇಕು ಅಂತ ಬಹಳ ಆಸೆಯನ್ನು ಹೊಂದಿರ್ತಾರೆ. ವರ್ಷಾನುಗಟ್ಟಲೆ ತೀರೋದೇ ಇಲ್ಲ, ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಅವರುಗಳು ಮಾಡ್ಕೊಳ್ಬಹುದು. ಕಡಲೆಕಾಳನ್ನು ನೆನೆಸಿಬಿಟ್ಟು, ತೊಗರಿ ಬರುತ್ತಲ್ವ, ಅದನ್ನು ಕೂಡ ನೆನೆಸ್ಬಿಟ್ಟು ನೀವು ತಿನ್ನಿಸಬಹುದು. ಇನ್ನು ಕಡಲೆಬೇಳೆ, ತೊಗರಿ ಬೇಳೆ ಇವುಗಳನ್ನು ಕೂಡ ನೆನೆಸ್ಬಿಟ್ಟು ನಿಮ್ಮ ಮನೆಯಲ್ಲಿ ಬೇರೆ ಯಾವುದು ಇಲ್ಲ ಅಂದರೂ ಕೂಡ ನೋಡಿ ಇಷ್ಟೆಲ್ಲ ತಿಳಿಸ್ತಾ ಇದ್ದೀನಲ್ವ, ಇವುಗಳಲ್ಲಿ ನಿಮಗೆ ಯಾವುದು ಅನುಕೂಲ ಇರುತ್ತೋ ಅದರ ಜೊತೆ ಹೆಸರು ಕಾಳನ್ನು ಕೂಡ ನೆನೆಸ್ಬಿಟ್ಟು ನೀವು ಸಪ್ರೇಟ್ ಸಪ್ರೇಟಾಗಿ, ಯಾಕಂದರೆ ಒಂದೊಂದು ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ನೀವು ಇವುಗಳಲ್ಲಿ ನಿಮ್ಮ ಶಕ್ತಿಯ ಅನುಸಾರ ಮನೆಗಳಲ್ಲೇ ಇಟ್ಕೊಂಡಿರ್ತೀವಲ್ವ ನಾವು, ಇವುಗಳನ್ನು ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಬೌಲಲ್ಲಾದರೂ ನೆನೆಸ್ಬಿಟ್ಟು ನಿಮ್ಮ ಮನೆಗೆ ಹಸುವನ್ನು ಕರ್ಕೊಂಡು ಬಂದಿದ್ದೆ. ಬೇಕಂದರೆ ಗೋಮಾತೆಗೆ ಕಾಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಎಲೆ ಅಡಿಕೆ ಬಾಳೆಹಣ್ಣು ಇದನ್ನೆಲ್ಲ ಕೊಟ್ಟು ಇವುಗಳಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ತಿನ್ನಿಸ್ಬಿಟ್ಟು ಪ್ರದಕ್ಷಿಣೆ ಹಾಕಿ ನಿಮ್ಮ ಕೋರಿಕೆಯನ್ನು ಕೇಳ್ಕೊಳ್ಳಿ ಅಥವಾ ನಿಮ್ಮ ಸಮಸ್ಯೆಯನ್ನು ಕೇಳ್ಕೊಳ್ಳಿ. ಈ ಮಾಸದಲ್ಲಿ ಆಷಾಢ ಮಾಸ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ.
ಅದಕ್ಕೋಸ್ಕರ ಗೋಮಾತೆಗೆ ಇವುಗಳನ್ನು ತಿನ್ನಿಸ್ಬಿಟ್ಟು ನಾವು ಕೇಳ್ಕೊಳ್ಬಹುದು. ಇನ್ನು ಇದರಲ್ಲಿ ಸೋರೆಕಾಯಿ, ಸೊಪ್ಪುಗಳು ಯಾವುದು ನಿಮ್ಮ ಮನೆಯಲ್ಲಿ ಇರುತ್ತೆ ನೋಡಿ, ಅವುಗಳನ್ನು ಯಾವುದು ಬೇಕಾದರೂ ಕೂಡ ತಿನ್ನಿಸಬಹುದು. ಇನ್ನು ಮಕ್ಕಳಿಗೂ ಕೂಡ ನೀವು ಅವರ ಕೈಯಲ್ಲಿ ಕೂಡ ಹೆಸರು ಕಾಳನ್ನು ನೆನೆಸ್ಬಿಟ್ಟು ತಿನ್ನಿಸೋದ್ರಿಂದ ವಿದ್ಯಾ, ಬುದ್ಧಿ, ಒಳ್ಳೆ ಜ್ಞಾನ, ಬುದ್ಧಿ ಎಲ್ಲ ಕೂಡ ಆ ತಾಯಿ ಕೊಡ್ತಾಳೆ. ಇದನ್ನು ತುಂಬಾ ಸರಳ ವಿಧಾನದಲ್ಲಿ ನಾವು ಮಾಡಬಹುದು. ಎಷ್ಟೋ ನಮ್ಮ ಜೀವನದಲ್ಲಿ ಅಪವಾದ, ಅವಮಾನಗಳನ್ನ ಪಟ್ಟು ಸಾಕಾಗಿದೆ ಅಂತ ಹೇಳ್ತಾರೆ. ನಮಗೆ ಸಂಬಂಧ ಇಲ್ಲದ ವಿಚಾರಗಳನ್ನು ನಮ್ಮ ಮೇಲೆ ಹಾಕಿರ್ತಾರೆ, ತುಂಬಾ ನಮಗೆ ನೋವು ಕೊಟ್ಟಿರ್ತಾರೆ ನೋಡಿ. ಆ ಅವಮಾನಗಳನ್ನೆಲ್ಲ ನಾವು ತಡ್ಕೊಂಡು ಸಾಕಾಗಿದೆ ಅಂತ ಮಕ್ಕಳಿಂದ ಆಗಿರಬಹುದು, ಬೇರೆಯವರಿಂದ ಆಗಿರಬಹುದು, ಅಥವಾ ಇನ್ನೇನೋ ಸುಮಾರು ಜನ ನಮ್ಮನ್ನು ಹೀಯಾಳಿಸುವಂಥದ್ದಾಗಿರಬಹುದು. ಇವುಗಳಿಂದ ನಾವು ತುಂಬ ನೊಂದೋಗ್ಬಿಟ್ಟಿರ್ತೀವಿ ಅಂದ್ಕೊಳ್ಳಿ. ಅಂತಹ ಸಮಯಗಳಲ್ಲೂ ಕೂಡ ನೀವು ಹಸುವಿಗೆ ಇವುಗಳನ್ನು ತಿನ್ನಿಸಿದಾಗ ನಿಜವಾಗ್ಲೂ ತುಂಬ ದೊಡ್ಡ ಬದಲಾವಣೆ ಆಗುತ್ತೆ. ನಿಮಗೇನಾದರೂ ನಿಮ್ಮ ಮೇಲೇ ಹಾಕಿರ್ತಾರಲ್ವ ಆ ವಿಚಾರಗಳು, ಮತ್ತೆ ಅದು ಸಾಬೀತಾಗುತ್ತೆ, ನಿಮ್ದು ಯಾವುದೇ ತಪ್ಪಿಲ್ಲ, ನೀವು ಒಳ್ಳೆಯವರು ಅಂತಂದ್ಬಿಟ್ಟು. ಈ ರೀತಿ ನಮಗೆ ಸಂಬಂಧನೇ ಇಲ್ಲದ ವಿಚಾರಗಳಲ್ಲಿ ಎಷ್ಟೋ ಸಾರಿ ನಾವು ಅದ್ರ ಮಧ್ಯೆ ಸಿಕ್ಕಾಕ್ಕೊಂಡು ತುಂಬ ನೋವು ಕೂಡ ಪಟ್ಟಿರ್ತೀವಿ. ಅವುಗಳು ಕೂಡ ತೀರೋಗುತ್ತೆ ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದು ವಿಚಾರ ಕೂಡ ಒಂದೊಂದು ರೂಪ ತಾಳ್ಕೊಳ್ಳುತ್ತೆ, ಆಗ ಸಮಸ್ಯೆಗಳು ಜಾಸ್ತಿ ಆಗಿರುತ್ತೆ. ಅವುಗಳು ಹೋಗಬೇಕು ಅಂದರೆ ನಾವು ಈ ರೀತಿ ಗೋಮಾತೆಗೆ ತಿನ್ನಿಸಿದಾಗ ನಮಗೆ ದುಡ್ಡು ಕಾಸಿನ ಸಮಸ್ಯೆಗಳ ಜೊತೆ ಎಲ್ಲ ಸಮಸ್ಯೆಗಳು ಕೂಡ ಪಾರಾಗುತ್ತೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ ಈ ಪದಾರ್ಥಗಳನ್ನು ಗೋಮಾತೆಗೆ ತಿನ್ನಿಸೋದ್ರಿಂದ. ಅದಕ್ಕೋಸ್ಕರ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವುದು ತೋಚುತ್ತೆ ನೋಡಿ ಅದನ್ನು ತಿನ್ನಿಸಿ ನಿಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು ಕೂಡ ದೂರ ಮಾಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ.